ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಅದ್ಭುತವಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ. ನಾನಿವತ್ತು ಯುಗಾದಿ ಹಬ್ಬದ ದಿನ ಒಬ್ಬಟ್ಟು ಮಾಡಿ ತಿಂದಾಯಿತು. ಇನ್ನು ತಡ್ಕೊಂತ ನಾವು ಸೋಮವಾರ ಮಾಡೋಕ್ಕಾಗಲಿಲ್ಲ, ಮಂಗಳವಾರ ನಾನ್ ವೆಜ್ಜ ಮಾಡಿದ್ದೀವಿ, ಅಂದರೆ ಮಟನ್ ಸಾಂಬಾರನ್ನ ಮಾಡಿದ್ದೀವಿ. ಹೇಗಿದೆ, ಹೇಗೆ ಮಾಡಿದ್ದೀನಿ, ನಾವು ಮನೇಲಿ ಹೇಗೆ ಮಾಡ್ಕೋತೀವೋ ಸೇಮ್ ಅದೇ ಥರ ಮಾಡಿದ್ದೀವಿ. ನಿಮ್ಗೆ ಇಷ್ಟ ಹಾಗೆ ಆಗುತ್ತೆ ಅಂದ್ಕೊತೀನಿ. ಬನ್ನಿ ಹೇಗೆ ಮಾಡಿದ್ದೀವಿ ಅಂತ ತಡ ಬೇಡ, ಮಾತು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ನಾವು ಎರಡು ಕೆ ಜಿ ಮಟನ್ ತರಿಸಿದ್ದು, ಆದರೆ ಕಟ್ ಮಾಡಿ ಕೊಟ್ಟಿಲ್ಲ ಅವರು ನೀಟಾಗಿ. ಅಂದರೆ ಇಷ್ಟು ದಿನ ನೀಟಾಗಿ ಕಟ್ ಮಾಡಿಕೊಡ್ತಿದ್ರು ಅವರು, ಈ ಸಲ ನೀಟಾಗಿ ಕಟ್ ಮಾಡಿ ಕೊಟ್ಟಿಲ್ಲ. ಈಗ ಅದು ಹೇಗೆ ಕಟ್ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗ್ತಾಯಿಲ್ಲ, ಹಾಗಾಗ್ಬಿಟ್ಟಿದೆ. ಮತ್ತು ಏನು ಮಾಡೋದು, ಕಟ್ ಮಾಡಿ ಈಗ ಅದನ್ನು ರೆಡಿ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿಕೊಂಡು ಪುದೀನ ಸೊಪ್ಪನ್ನು ಚೆನ್ನಾಗಿ ತೊಳೆದು ಬಿಡಿಸಿ ತೊಳ್ಕೊಂಡು ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಕುಕ್ಕರ್ ಇಟ್ಬಿಟ್ಟು, ಕುಕ್ಕರ್ ಇಟ್ಟು ಗ್ಯಾಸ್ ಆನ್ ಮಾಡಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಅದಕ್ಕೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಾದಮೇಲೆ ಅದು ನೀಟಾಗಿ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಬೇಕಲ್ವ. ಅದು ಚೆನ್ನಾಗಿ ಫ್ರೈ ಆದಮೇಲೆ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಮತ್ತು ಇದಕ್ಕೆ ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ನೀವು ನಿಜವಾಗ್ಲೂ ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿ ಕೊಡುತ್ತೆ. ಆದರೆ ನೀವೇನು ಮಾಡಬೇಕು ಅಂದರೆ ಹಸಿ ಸೊಪ್ಪನ್ನೇ ರುಬ್ಬಕ್ಕೆ ಹೋಗಬೇಡಿ. ಎಣ್ಣೆ ಅಲ್ಲಿ ಅಂದರೆ ಚೆನ್ನಾಗಿ ಎಣ್ಣೆಲಿ ಈ ಥರ ಫ್ರೈ ಮಾಡ್ಕೋಬೇಕು. ಇಲ್ಲ ನಿಮಗೆ ಸೊಪ್ಪನ್ನು ರುಬ್ಬೋದೇ ಬೇಡ, ಈ ಥರ ಎಣ್ಣೆಲಿ ಫ್ರೈ ಮಾಡಿ ಡೈರೆಕ್ಟಾಗೇ ನಾವು ಇದು ಮಾಡ್ಬೋದು ಸೊಪ್ಪನ್ನು. ನೀವು ರುಬ್ಬೋ ಅವಶ್ಯಕತೆಯೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ನಾನು ಒಂದೂವರೆ ಸ್ಪೂನು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಎರಡು ಕೆ ಜಿ ಅಲ್ವಾ, ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಜಾಸ್ತಿನೇ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಸೊಪ್ಪೆಲ್ಲ ಬೆಂದಿದೆ. ಈಗ ನಾವು ನೋಡಿ ಅಂತೂ ಇಂತೂ ಮಟನನ್ನು ಕಟ್ ಮಾಡಿಕೊಂಡು ಕಷ್ಟಪಟ್ಟು ಕಟ್ ಮಾಡಿ ರೆಡಿ ಮಾಡಿ ಈಗ ಹಾಕ್ಕೊಂಡಿದ್ದೀವಿ. ನೀಟಾಗಿ ಬೇಯಿಸ್ಕೊಳ್ಳೋಣ ಇವಾಗ ಮಟನನ್ನು. ನೋಡಿ, ಎಳೆ ಮಟನ್ ಆಗಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ, ತುಂಬ ಚೆನ್ನಾಗಿದೆ ಮಟನು. ಈಗ ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಏನು ಅಂದರೆ ನಮ್ಮದು ಚಿಕ್ಕ ಕುಕ್ಕರ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಿಮಗೇನಾದ್ರೂ ನಿಮ್ಮದು ದೊಡ್ಡ ಕುಕ್ಕರ್ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ. ಒಂದು ಸ್ಪೂನು ಅಂದರೆ ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು.
ಅದಾದಮೇಲೆ ನಾನೀಗ ಅರ್ಶಿನ ಪುಡಿನ ಆದಮೇಲೆ ಈಗ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದಮೇಲೆ ನಾನು ಒಂದು ಚಿಕ್ಕದೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಹಾಕ್ಕೊಂಡಾದಮೇಲೆ ಕಟ್ ಮಾಡಿರುವಂಥ ಈರುಳ್ಳಿನ ಫ್ರೈ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಈಗ ನಾನು ಕಾಯಿ, ಸ್ವಲ್ಪ ಕಾಯಿ ಮತ್ತು ಹುರ್ಗಡ್ಲೆ, ಕಾಯಿನ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸಾಂಬಾರಷ್ಟು ಚೆನ್ನಾಗಿ ಬರಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ ಕಾಯಿನ. ಅದಾದಮೇಲೆ ಸ್ವಲ್ಪ ಚಕ್ಕೆ ಮತ್ತು ಲವಂಗ ಎರಡನ್ನೂ ಹಾಕ್ಕೊಂಡು, ಮತ್ತು ನಾನು ಒಂದು ಒಂದಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗಿಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಅದು ನಮಗಿಷ್ಟ ಅಂತ ಹಾಕ್ಕೊಂಡಿದ್ದೀವಿ ಅಷ್ಟೇ, ಅದನ್ನು ಹಾಕೊಳ್ಳೇಬೇಕು ಅಂತ ಏನಿಲ್ಲ. ಅದಾದಮೇಲೆ ನಾನು ಎರಡು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ಈಗ ಅದು ಸ್ಲೋವಲ್ಲಿ ಗ್ಯಾಸ ಇಟ್ಬಿಟ್ಟು ಈ ಕಡೆ ನೀವು ಇನ್ನೊಂದು ಏನು ಮಾಡಬೇಕು ಅಂದರೆ, ಮಟನೊಂದು ಮಟನಿಂದ ನೀರು ಬಿಡುತ್ತಲ್ಲ, ಆ ಫುಲ್ಲು ನೀರೆಲ್ಲ ಸುಂಡೋಗೋವರೆಗೂ ನೀವು ಮಟನ್ನ ಬೇಯಿಸ್ಕೋಬೇಕು. ಆವಾಗ ನಿಮಗೆ ಮಟನ್ ಸಾಂಬಾರು ಸೂಪರ್ ಟೇಸ್ಟಿ ಕೊಡುತ್ತೆ. ಎರಡು ಸ್ಪೂನು ಧನಿಯಾ ಪೌಡರ್ನ ಹಾಕೋತಾ ಇದ್ದೀನಿ ನಾನು. ಎರಡು ಸ್ಪೂನ್ ಧನಿಯಾ ಪೌಡರ್ನ ಹಾಕ್ಕೊಳ್ಳೋಣ. ನೀವು ಈ ಥರ ಮಾಡ್ಕೊಳ್ಳಿ. ನೀರೆಲ್ಲ ಫುಲ್ಲು ಡ್ರೈ ಡ್ರೈ ಆಗೋವರೆಗೂ ನೀವು ಬೇಯಿಸ್ಕೋಬೇಕಾಗತ್ತೆ. ಮತ್ತು ಒಂದು ಸ್ಪೂನು ಪೆಪ್ಪರ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಆ ಫುಲ್ಲು ನೀರೆಲ್ಲ ಡ್ರೈ ಆಗೋವರೆಗೂ ಬೇಯಿಸ್ಕೋಬೇಕು. ನಾನು ಒಂದೇ ಒಂದು ತೊಟ್ಟು ನೀರನ್ನು ಸಹ ಹಾಕಿಲ್ಲ ಇದಕ್ಕೆ. ಆ ಮಟನಲ್ಲಿ ಬಿಟ್ಟಿರುವ ನೀರು ಮಾತ್ರ ಅಲ್ಲಿ ಕಾಣ್ತಾ ಇರೋದು ನಿಮಗೆ. ಆ ನೀರೆಲ್ಲ ಫುಲ್ಲು ಡ್ರೈ ಆದಮೇಲೆ ನೋಡಿ ಎಲ್ಲ ಫುಲ್ ಡ್ರೈ ಆಗಿದೆ. ಈಗ ನಾನು ಬಿಸಿನೀರನ್ನ ಕಾಯಿಸ್ಕೊಂಡು ಹಾಕ್ಕೊತಾ ಇದ್ದೀನಿ. ನಮಗೆಷ್ಟು ಬೇಕು ನೀರು ಅಷ್ಟನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಮೂರು ನಾಲ್ಕು ವಿಷಲ್ನ ಹೊಡೆಸ್ಕೊಂಡು ಬರೋಣ ಬನ್ನಿ. ಈಗ ನಾಲ್ಕು ವಿಷಲೋ ಇಲ್ಲ ಮೂರು ವಿಷಲೋ ಹೊಡೆಸ್ಕೊಂಡು ಬರೋಣ. ನಿಮಗೆ ನೋಡಿ ಬೆಂದಿದೆಯೋ ಇಲ್ವಾ ಅಂತ ಚೆಕ್ ಮಾಡಿ ನೋಡಿ. ಯಾಕೆ ಅಂದರೆ ಕೆಲವ್ರ ಮನೆ ಕುಕ್ಕರಕ್ಕೆ ಬೇಗನೆ ಬೇಯಿಸುತ್ತೆ, ಕೆಲವ್ರ ಮನೆ ಕುಕ್ಕರು ಬೇಗ ಬೇಯಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ಈಗ ನಾನು ಅದು ಹಾರಿದೆ ಮಸಾಲೆ ಎಲ್ಲನೂ ರುಬ್ಕೊಂಡು ಬರೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಗಸಗಸೆ ಇಷ್ಟನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈಗ ಅದನ್ನು ರುಬ್ಬಕ್ಕೆ ಇಟ್ಕೊಂಡು ರುಬ್ಬಿಟ್ಕೊಂಡು ಈಗ ನಾವು ಬೆಂದ ಬೆಂದಿದೆ ಮಟನ್ ಎಲ್ಲ ಪೂರ್ತಿ ನೀಟಾಗಿ ಬೆಂದಿದೆ. ಅದನ್ನು ಈಗ ವಿಷಲ್ ಹೋದ್ಮೇಲೆ ತೆಗೆದ್ಬಿಟ್ಟು ವಿಷಲ್ನ ತೆಗೆದ್ಬಿಟ್ಟು ಅದನ್ನು ಚೆನ್ನಾಗಿ ನೋಡಬೇಕು ಬೆಂದಿದೆಯೋ ಇಲ್ವೋ ಅಂತ ನೀವು ಒಂದು ಸಲ ಚೆಕ್ ಮಾಡಿ ನೋಡಿ. ಕರೆಕ್ಟಾಗಿ ಬೆಂದಿದೆ ಅಂತ ಅಂದರೆ ನೀವು ಮಸಾಲೆನ ಹಾಕ್ಕೊಳ್ಳಿ. ಇಲ್ಲ ಇನ್ನೂ ಸ್ವಲ್ಪ ಬೇಯಿಸಬೇಕು ಅಂತ ಅನಿಸಿದ್ರೆ ನಿಮಗೆ ನೀವು ಮಸಾಲಾನ ಹಾಕೋಕ್ಕೆ ಹೋಗಬೇಡಿ. ನಮಗೆ ಕರೆಕ್ಟಾಗಿ ಬೆಂದಿದೆ ಅಂತ ನಮ್ಗೆ ಅನಿಸಿದೆ, ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ ಮಸಾಲಾನ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಈಗ ಆ ಮಸಾಲೆ ಜೊತೆಗೆ ನಾನು ಖಾರದ ಪುಡಿನ ಹಾಕ್ಕೊಳ್ಳೋಣ. ಎರಡು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಇದಕ್ಕೆ ಮಟನ್ ಮಸಾಲ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಗಟ್ಟಿ ಬೇಕು ಅಂತ ಅನಿಸಿದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ನಮಗೊಂದು ಸ್ವಲ್ಪ ತೆಳುವಾಗಿ ಬೇಕು ಅಂತ ಅನಿಸಿರೋದ್ರಿಂದ ನಾವು ತೆಳುವಾಗಿ ಮಾಡ್ಕೊತಾ ಇದ್ದೀವಿ.
ತೆಳ್ಳಗೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಸಾಮಾನ್ಯವಾಗಿ ತಿಳಿ ಸಾಂಬಾರು ಅಂದರೆ ತುಂಬ ಇಷ್ಟಪಡ್ತಾರೆ. ಅಂದರೆ ಅಷ್ಟೊಂದು ತಿಳಿ ಅಂತಲ್ಲ, ಸ್ವಲ್ಪ ಗಟ್ಟಿ ಇರಬಾರ್ದು. ತುಂಬಾ ಗಟ್ಟಿ ಇದ್ದರೆ ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ನಾವು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀವಿ. ನಿಮಗೆ ಏನಾದ್ರೂ ತೆಳ್ಳಗೆ ಬೇಡ, ನಮಗೆ ಗಟ್ಟಿನೇ ಬೇಕು ಅಂತ ಅನಿಸಿದ್ರೆ ನೀವು ಹಾಕಿರೋ ಮಸಾಲೆಗೆ ಕಮ್ಮಿ ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಇದನ್ನು ನಾನು ನೀಟಾಗಿ ಒಂದಷ್ಟೊತ್ತು ಕುದಿಸ್ಕೊತೀನಿ. ವಿಷಲ್ ಹಾಕಲ್ಲ. ಕುದ್ದಿ ಆಗಿದೆ, ಬೆಂದಿದೆ, ಕರೆಕ್ಟಾಗಿ ನೀಟಾಗಿ ಎಲ್ಲ ಪರ್ಫೆಕ್ಟಾಗಿದೆ. ಈಗ ನಾನು ಒಂದಷ್ಟು ಈರುಳ್ಳಿ, ಲೆಮೆನು, ಸೌತೆಕಾಯಿ ಇಷ್ಟನ್ನು ಇಟ್ಬಿಟ್ಟು ನೋಡಿ, ರೆಡಿ ಆಗಿರುವಂಥ ಮಟನ್ ಸಾಂಬಾರು ಜೊತೆ ಮುದ್ದೆ ಸೂಪರ್ ಕಾಂಬಿನೇಷನ್. ನಿಜವಾಗ್ಲೂ ಕೆಲವ್ರಿಗೆ ಚಪಾತಿ, ರೊಟ್ಟಿ ಈ ಥರ ತಿನ್ಬೋದು, ಅದಕ್ಕೂ ಸೂಟ್ ಆಗುತ್ತೆ, ಚೆನ್ನಾಗಿರುತ್ತೆ. ನಮಗೆ ಮುದ್ದೆ ಸೂಟ್ ಆಗುತ್ತೆ. ನಮ್ಗೆ ಮುದ್ದೆ ಜೊತೆಗೆ ತಿನ್ನೋಕೆ ತುಂಬ ಇಷ್ಟ. ಯಾರ್ಯಾರಿಗೆ ಮುದ್ದೆ ಜೊತೆಲಿ ಮಟನ್ ಸಾಂಬಾರು ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಕೆಲವ್ರಿಗೆ ಚಪಾತಿ ಜೊತೆಲಿ ತಿನ್ನೋಕೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಅಕ್ಕಿ ರೊಟ್ಟಿ ಜೊತೆಲಿ ತಿನ್ನೋಕೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಪರೋಟ ಜೊತೆಲಿ ತಿನ್ನೋಕೆ ಇಷ್ಟ ಆಗುತ್ತೆ. ನಮಗೆ ಮುದ್ದೆ ಜೊತೆಗೆ ತಿನ್ನೋಕೆ ತುಂಬ ಇಷ್ಟ. ಮುದ್ದೆ ರೈಸು ಇಷ್ಟೇ ನಾವು ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಆಮೇಲೆ ನಾವು ಓವರ್ ಮಸಾಲೆನೂ ಹಾಕಿಲ್ಲ, ಸಿಂಪಲ್ಲಾಗಿ ಮಸಾಲೆ ಹಾಕ್ಕೊಂಡಿದ್ದೀನಿ. ಓವರ್ ಮಸಾಲೆ ಹಾಕಿದ್ರೆ ತುಂಬಾ ಒಂಥರ ಅನಿಸುತ್ತೆ. ಅದಕ್ಕೆ ನಾವು ಸಿಂಪಲಾಗಿ ಹಾಕಿದ್ರೂ ತುಂಬ ಅದ್ಭುತವಾಗಿ ಟೇಸ್ಟಿಯಾಗಿ ಇರುತ್ತೆ ಮಟನ್ ಸಾಂಬಾರು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಅದ್ಭುತವಾಗಿರುತ್ತೆ. ನಾನು ಮಾಡಿರುವಂತಹ ವಿಧಾನದಲ್ಲಿ ನೀವು ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ.